ಸುಮಾರು ನಲವತ್ತು ವರ್ಷಗಳ ಹಿಂದೆ ಒಬ್ಬಳು ಹುಡುಗಿದ್ಲು ಕೋಟಾದಲ್ಲಿ. ಉಡುಪಿ ಜಿಲ್ಲೆಯ ಕೋಟ ಬಹಳ ಅದ್ಭುತವಾದ ಊರದು, ಶಿವರಾಮ್ ಕಾರಂತರ ಊರದು. ಅಲ್ಲಿ ಇದ್ದೊಬ್ಬಳು ಅದ್ಭುತವಾದ ಹುಡುಗಿ, ಬ್ರಾಹ್ಮಣ ಕುಟುಂಬದ ಹುಡುಗಿ, ತುಂಬಾ ಸ್ಮಾರ್ಟ್ ಆದ ಹುಡುಗಿ, ಚಂದವಾಗಿ ಕಲಿಯುವಂತ ಹುಡುಗಿ. ಅವಳು ನಾಲ್ಕನೇ ಕ್ಲಾಸ್ ಕಲಿತಾ ಇರುವಾಗ ಜ್ವರ ಬಂತು. ಯಾವ ಜ್ವರ ಅಂತ ಗೊತ್ತಿಲ್ಲ. ಡಾಕ್ಟರ್ ಬಳಿ ಹೋಗ್ತಾರೆ, ಡಾಕ್ಟರ್ ಪರೀಕ್ಷೆ ಕರೆಕ್ಟ್ ಆಗಿ ಮಾಡೋದಿಲ್ಲ, ಯಾವುದೋ ಇಂಜೆಕ್ಷನ್ ಚುಚ್ಚುತ್ತಾರೆ. ಇಂಜೆಕ್ಷನ್ ಸೈಡ್ ಎಫೆಕ್ಟ್ ಆಯ್ತು. ಹುಡುಗಿ ತನ್ನ ಬಲಗಾಲಿನ ಎಡಗಾಲಿನ ಸಾಮರ್ಥ್ಯವನ್ನ ಕಳ್ಕೊಳ್ತಾಳೆ. ಬೆಳಿಗ್ಗೆದ್ದು ಹುಡುಗಿ ನೋಡುವಾಗ ದೇಹದ ಕೆಳಗಿನ ಭಾಗದ ಶಕ್ತಿ ಇಲ್ಲ, ಸೊಂಟದ ಕೆಳಗಿನ ಭಾಗ ಆಕ್ಟಿವ್ ಇಲ್ಲ, ಟೋಟಲ್ ಆಗಿ ಪ್ಯಾರಾಲಿಸಿಸ್ ಆಗಿಬಿಟ್ಟಿದೆ. ಇಂಜೆಕ್ಷನ್ ಸೈಡ್ ಎಫೆಕ್ಟ್ ಆಗಿತ್ತು, ದೇಹದ ಕೆಳಗಿನ ಭಾಗ ಕೆಳಗಿನ ಭಾಗ ಕೆಲಸ ಮಾಡ್ತಾ ಇಲ್ಲ. ಡಾಕ್ಟರ್ ಹೇಳ್ತಾರೆ, ಜೀವನ ಪೂರ್ತಿ ಇನ್ನು ವೀಲ್ ಚೇರ್ ಮೇಲೆ ಓಡಾಡಬೇಕು, ಬೇರೆ ದಾರಿ ಇಲ್ಲ. ಜೀವನ ಪೂರ್ತಿ ವೀಲ್ ಚೇರ್ ಮೇಲೆ ಓಡಾಡಬೇಕು, ಯಾವ ಚಿಕಿತ್ಸೆಯಿಂದ ಕೂಡ ತ್ರಾಣ ಬರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಹುಡುಗಿ ವೀಲ್ ಚೇರಿಗೆ ಅಂಟಿಕೊಂಡು ಶಾಲೆಗೆ ಬರ್ತಾಳೆ. ಶಾಲೆ ಬಂದು ಎರಡು ವರ್ಷ ಆಗಿತ್ತು. ಶಾಲೆಗೆ ಬಂದಾಗ ಅವಳ ಫ್ರೆಂಡ್ಸ್ ಅವಳನ್ನು ಚಪ್ಪಾಳೆ ಹೊಡೆದು ಸ್ವಾಗತ ಮಾಡ್ತಾರೆ. ವೀಲ್ ಚೇರ್ ಮೇಲೆ ಕೂತ್ಕೊಂಡು ಹುಡುಗಿ ಬಹಳ ಚಂದವಾಗಿ ಶಾಲೆಗೆ ಬರ್ತಾಳೆ, ಚಂದವಾಗಿ ಓದ್ತಾಳೆ, ಎಲ್ಲ ಪರೀಕ್ಷೆ ಚೆನ್ನಾಗಿ ಮಾಡ್ತಾಳೆ. ಒಂದ್ ದಿವಸ ಅವಳು ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಬೇರೆ ಮಕ್ಕಳು ಓಡೋದನ್ನು ನೋಡ್ತಾ ಇದ್ಲು. ಅವಳಿಗೆ ಓಡಬೇಕು ಅಂತ ಆಸೆ ಸ್ಟಾರ್ಟ್ ಆಯ್ತು. ಕಣ್ಣು ದೊಡ್ಡದು ಮಾಡಿಕೊಂಡು ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಕೊಂಡು ಬೇರೆ ಮಕ್ಕಳು ಓಡೋದನ್ನ ಆ ಹುಡುಗಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಪಿ ಟಿ ಮಾಸ್ಟರ್ ಬಹಳ ಅದ್ಭುತ ಇದ್ರು. ಹತ್ರ ಬಂದು ಕೇಳ್ತಾರೆ, ಮಗಳೇ ನಿಂಗೆ ಓಡ್ಬೇಕು ಅಂತ ಅನಿಸ್ತಾ ಇದೆಯಾ? ಅಷ್ಟು ಮಕ್ಕಳು ಓಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ನಿನಗೆ ಓಡ್ಬೇಕು ಅಂತ ಅನಿಸ್ತಾ ಇದೀಯಾ ಅಂತ ಪಿ ಟಿ ಮಾಸ್ಟರ್ ಪ್ರೀತಿಯಿಂದ ಬೆನ್ನ ಮೇಲೆ ಕೈ ಇಟ್ಟು ಕೇಳ್ತಾರೆ. ಹುಡುಗಿ, ಹೌದು ಸರ್, ನನಗೆ ಓಡಬೇಕು, ನಂಗೆ ಓಡಬೇಕು ಅಂತ ಹೇಳ್ತಾರೆ. ಆಗ ಪಿ ಟಿ ಮಾಸ್ಟರ್ ಹೇಳ್ತಾರೆ, ನಿನ್ನಂತಹ ಹ್ಯಾಂಡಿಕ್ಯಾಪ್ ಆಗಿರ್ತಕ್ಕಂಥವರಿಗೆ ಪ್ಯಾರಾ ಒಲಿಂಪಿಕ್ಸ್ ಅಂತ ಒಂದು ಕ್ರೀಡಾಕೂಟ ಇದೆ, ಜಗತ್ತಿನಾದ್ಯಂತ ಕ್ರೀಡಾಕೂಟ ನಿನ್ನ ಹಾಗೆ ಬರ್ತಾರೆ, ನೀನು ಖಂಡಿತವಾಗಿ ರೇಸ್ ಮಾಡಬಹುದು, ವೀಲ್ ಚೇರ್ ಮೇಲೆ ಓಡ್ಲಿ ಪ್ರಯತ್ನ ಮಾಡು. ಅವಳಿಗೆ ಮೂರು ಸ್ಕಿಲ್ಗಳನ್ನ ಪಿ ಟಿ ಮಾಸ್ಟರ್ ಕಲಿಸ್ಕೊಡ್ತಾರೆ. ವೀಲ್ ಚೇರ್ ಮೇಲೆ ವೇಗವಾಗಿ ಓಡುವಂತದ್ದು, ವೀಲ್ ಚೇರ್ ಮೇಲೆ ಶಾರ್ಟ್ ಪುಟ್ ಅನ್ನ ಬಿಸಾಡುವಂತದ್ದು, ವೀಲ್ ಚೇರ್ ಮೇಲೆ ಜಾವೆಲಿನ್ ಬಿಸಾಡುವಂತದ್ದು. ಈ ಮೂರು ಸ್ಕಿಲ್ಗಳನ್ನ ಪಿ ಟಿ ಮಾಸ್ಟರ್ ಎರಡು ವರ್ಷಗಳ ಕಾಲ ಚಂದವಾಗಿ ಚಂದವಾಗಿ ಕಲಿಸ್ಕೊಡ್ತಾಳೆ. ಆ ಹುಡುಗಿ ಮೊತ್ತ ಮೊದಲ ಬಾರಿ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸ್ತಾಳೆ. ಮೂರು ಇವೆಂಟ್ ಅಲ್ಲಿ ಕೂಡ ಅವಳಿಗೆ ಚಿನ್ನದ ಪದಕ ಬಂತು. ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಚಿನ್ನದ ಪದಕ ದಾಖಲಿಸ್ಕೊಳ್ತಾಳೆ. ಇಡೀ ಜಗತ್ತಿನಾದ್ಯಂತ ಎಲ್ಲಿ ಪ್ಯಾರಾ ಕ್ರೀಡಾಕೂಟಗಳಾದ್ರೂ ಕೂಡ ಅದೇ ಹುಡುಗಿ ಭಾಗವಹಿಸ್ತಾಳೆ.
ಕಾರ್ ಓಡಿಸೋದನ್ನ ಕಲ್ತಿದ್ದಾಳೆ, ಡ್ರೈವಿಂಗ್ ಲೈಸೆನ್ಸ್ ಅನ್ನ ಮಾಡಿಸ್ಕೊಂಡಿದ್ದಾಳೆ, ಸಿಂಡಿಕೇಟ್ ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಅವರ ಎಲ್ಲ ಕೆಲಸವನ್ನ ಅವರೇ ಮಾಡ್ಕೋತಾರೆ. ಬೆಂಗಳೂರಲ್ಲಿದ್ದಾರೆ, ತನ್ನ ಪುಸ್ತಕವನ್ನ ಬರೆದಿದ್ದಾರೆ, ತನ್ನ ಬದುಕಿನ ಬಗ್ಗೆ ರೋಮಾಂಚಕವಾದ ಪುಸ್ತಕವನ್ನ ಬರೆದಿದ್ದಾರೆ. ಇವತ್ತು ಅರವತ್ತು ವರ್ಷ ಆಗಿದೆ, ರಿಟೈರ್ಡ್ ಆಗಿದೆ. ಅವರ ಮನೆಗೆ ಮೊನ್ನೆ ಹೋಗಿದ್ದಾಗ ನಾನು ನೋಡಿದ್ದೇನೆ, ಸುಮಾರು ಮುನ್ನೂರಕ್ಕಿಂತ ಜಾಸ್ತಿ ಮೆಡಲ್ಗಳು ಅವಳ ಮನೆಯಲ್ಲಿವೆ. ಗ್ರೇಟ್ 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 ಅಂತ ನಂಗೆ ಅನಿಸ್ತಾ ಇದೆ. ಚಂದ ಚಂದವಾಗಿರ್ತಕ್ಕಂತಹ, ಹೊಳೆಯುವಂತಹ, ರೋಮಾಂಚಕವಾಗಿರ್ತಕ್ಕಂತಹ ಚಿನ್ನದ, ಬೆಳ್ಳಿಯ, ಕಂಚಿನ ಪದಕಗಳ ಮೂಟೆ ಅವಳ ಶೋಕೇಸಲ್ಲಿದೆ. ಬಹಳ ಗ್ರೇಟ್ ಅಂತ ನಂಗೆ ಅನಿಸ್ತಾ ಇದೆ. ಅರವತ್ತು ವರ್ಷ ಆಗಿದೆ ಅವರಿಗೆ. ಅವರನ್ನ ಮಾಲತಿ ಹೊಳ್ಳ ಅಂತ ಕರೆಯುತ್ತಾರೆ. ಮುನ್ನೂರ ಮೂವತ್ತು ಅಂತಾರಾಷ್ಟ್ರೀಯ ಮೆಡಲ್ ಸುಲಭವಾ? ಸುಲಭ ಏನ್ರಿ? ಮುನ್ನೂರ ಮೂವತ್ತು ಅಂತಾರಾಷ್ಟ್ರೀಯ ಮೆಡಲ್ಸ್ಗಳನ್ನ ಮಾಲತಿ ಹೊಳ್ಳ ಪಡ್ಕೊಳ್ತಾರೆ. ಗ್ರೇಟಾ? ಕಾರು ಓಡಿಸ್ತಾರೆ, ದೇಹದ ಕೆಳಗಿನ ಭಾಗ ಕೆಲಸವೇ ಆಗೋದಿಲ್ಲ. ಕಾರು ಓಡಿಸ್ತಾರೆ, ಕೈಯಲ್ಲಿ ಗೇರ್ ಹಾಕ್ತಾರೆ, ಕೈಯಲ್ಲಿ ಬ್ರೇಕ್ ಹಾಕ್ತಾರೆ, ಎಲ್ಲ ಕೆಲಸ ಅವರೇ ಮಾಡ್ಕೋತಾರೆ. ಲಿಫ್ಟ್ ಅಲ್ಲಿ ಅವರೇ ಮೇಲೆ ಹೋಗ್ತಾರೆ, ಅವರೇ ಕೆಳಗೆ ಬರ್ತಾರೆ, ಆಫೀಸಿಗೆ ಬಂದು ಎಲ್ಲ ಕೆಲಸವನ್ನ ಮಾಡ್ಕೋತಾರೆ. ಮಾಲತಿ ಹೊಳ್ಳ ಬಹಳ ಗ್ರೇಟ್ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಕುಚ್ಚೂರು ಶಾಲೆಯ ಮಕ್ಕಳಿಗೆ ಮಾಲತಿ ಹೊಳ್ಳ ಬಹಳ ಗ್ರೇಟ್ ಅಂತ ಅನಿಸ್ತಾ ಇದೆಯಾ? ಚಪ್ಪಾಳೆ ಬರ್ಲಿ. ಏನ್ ಅನಿಸ್ತು ಇಲ್ಲಿ ಬಂದು ಮಾತಾಡಿ? ಮಾಲತಿ ಹೊಳ್ಳ ಸ್ಟೋರಿಯನ್ನ ಕೇಳಿದ ಮೇಲೆ ನಿಮ್ಗೆ ಏನ್ ಅನಿಸ್ತು ಇಲ್ಲಿ ಬಂದು ಮಾತಾಡಿ, ಇಲ್ಲಿ ಬಂದು ಮಾತಾಡಿ. ಇಂತಹ ನೂರಾರು ಸ್ಟೋರೀಸ್ಗಳಿದೆ, ಎಷ್ಟಾಗುತ್ತೋ ಗೊತ್ತಿಲ್ಲ ನಂಗೆ, ಅಷ್ಟು ಹೇಳಿ ಮುಗಿಸ್ತೇನೆ. ಬಟ್ ಇಲ್ಲಿ ಬಂದು ನೀವು ಮಾತಾಡ್ಬೇಕು. ಎಷ್ಟು ಮಂದಿ ಮಕ್ಕಳು ಇಲ್ಲಿ ಬಂದು ಮಾತಾಡ್ತಾರೆ, ಅವರ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ, ಆ ಮಕ್ಕಳು ಮುಂದೆ ಜೀನಿಯಸ್ ಆಗ್ತಾರೆ, ಐಕಾನ್ಸ್ಗಳಾಗ್ತಾರೆ. ಇಲ್ಲಿ ಬಂದು ಮಾತಾಡಿ. ನಾನು ಮಾತಾಡಿದವ್ರ ಸಂಗತಿ ಅಲ್ಲ ಅಮ್ಮ, ನೀ ಬಂದು ಮಾತಾಡ್ಬೇಕು. ಬನ್ನಿ, ನೀ ಬಂದು ಮಾತಾಡ್ಬೇಕು. ಇವತ್ತು ಕುಚ್ಚೂರು ಶಾಲೆಯ ಅದ್ಭುತ ಮಕ್ಕಳು ಬಂದು ಮಾತಾಡ್ಬೇಕು. ಚಪ್ಪಾಳೆ ಬರ್ಲಿ ಪ್ಲೀಸ್.
ಈ ಸ್ಟೋರಿಯಲ್ಲಿ ಯಾವ ಮಹತ್ವ ಇದೆ ಅಂದರೆ, ನಮ್ಮ ಜೀವನದಲ್ಲಿ ಯಾವುದೇ ನೋವು ಅಥವಾ ಅಡೆತಡೆಗಳು ಬಂದರೆ ಅದನ್ನು ಎದುರಿಸಿ ನಮ್ಮ ಧೈರ್ಯ, ನಾವು ಧೈರ್ಯ ಕಳ್ಕೊಳ್ಳದೆ ಇದ್ದರೆ ನಾವು ಯಾವ ಸಾಧನೆ ಆದರೂ ಸಾಧಿಸ್ಬೋದು ಅಂತ.
ಇನ್ನೊಮ್ಮೆ ಹೇಳಿ ಆ ವಾಕ್ಯವನ್ನು, ಸ್ವಲ್ಪ ಸ್ಲೋ ಹೇಳಿ, ಫಾಸ್ಟ್ ಹೇಳಿ, ನಿಧಾನಕ್ಕೆ.
ಈ ಸ್ಟೋರಿಯಿಂದ ಏನು ಮಹತ್ವ ಇದೆ ಅಂದರೆ, ನಮ್ಮ ಜೀವನದಲ್ಲಿ ಏನೇ ಅಡೆತಡೆ ಅಥವಾ ನೋವುಗಳು ಬಂದರೂ ಅದನ್ನು ಎದುರಿಸಿ ಧೈರ್ಯ ಕೆಡದೆ ಅದನ್ನ ಯಾವುದೇ ಸಾಧನೆ ಆದರೂ ಅದನ್ನು ಸಾಧಿಸ್ಬೋದು ಅಂತ ಹೇಳ್ತೇನೆ.
Thank you very much. ಹೆಸರಂತ ನಿಮ್ದು?
ಋತ್ವಿಕ್.
ಹ್ಮ್ ಋತ್ವಿಕ್ ಅಂತ ಹೇಳುವಂತಹ ಅದ್ಭುತವಾದ ಹುಡುಗನಿಗೆ ಚಪ್ಪಾಳೆಗಳು ಬರಲಿ ಅಂತ ಆಸೆ ಪಡ್ತಾರೆ.
ಋತ್ವಿಕ್.
Thank you very much Ritvik, thank you.